ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಹಾಗೂ ನಮ್ಮ ಡ್ರೀಮ್ ಡೀಲ್ ಕಂಪನಿಯ ಗ್ರಾಹಕರಿಗೆಲ್ಲರಿಗೂ ನಮಸ್ಕಾರ. ಈ ದಿನ ನಾವು ಒಂದು ವಿಡಿಯೋ ಮಾಡೋ ಉದ್ದೇಶ ಏನಂದರೆ, ನಮ್ಮ ಡ್ರೀಮ್ ಡೀಲ್ ಕಂಪನಿಯ bagepalli ಸೀಸನ್ 3Gನಲ್ಲಿ ಜೂನ್ ತಿಂಗಳ ಬಂಪರ್ ಡ್ರಾನಲ್ಲಿ ಆಕ್ಟಿವ್ ಹೋಂಡಾ ವಿಜೇತರಾದಂತಹ ಪ್ರವೀಣ್ ಗೌಡ ಅವರಿಗೆ ಈ ದಿನ ನಾವು ಅವರಿಗೆ ಈ ಟೂ ವೀಲರ್ ಅನ್ನು ಹಸ್ತಾಂತರಿಸಲು ಈ ನಮ್ಮ ಹೋಂಡಾ ಶೋರೂಮ್ ಬಂದಿದ್ದೀವಿ. ನಮಗೂ, ನಮ್ಮ ಡ್ರೀಮ್ ಡೀಲ್ ಕಂಪನಿಗೂ ಹಾಗೂ ನಮ್ಮ bagepalli ಯ ಸೀಸನ್ 3Gಯ ತಂಡಕ್ಕೂ ತುಂಬಾ ಖುಷಿ ಆಗ್ತಾ ಇದೆ. ನಮ್ಮ ಒಂದು ಡ್ರೀಮ್ ಡೀಲ್ ಕಂಪನಿಯಿಂದ ಪ್ರವೀಣ್ ಗೌಡ ಸರ್ ಅವರಿಗೆ ಕೇವಲ 2 ತಿಂಗಳ ಕಂತು ಪಾವತಿಸಿ, ಬರೀ 2,000 ಪಾವತಿಸಿ ಅವರು ಒಂದು ಅದೃಷ್ಟವಶಾತ್ ಆಗಿರ್ತಾರೆ. ಈ ಒಂದು ಟೂ ವೀಲರ್ ಅದೃಷ್ಟವಂತರಾಗಿರ್ತಾರೆ. ಈ ದಿನ ನಾವು ಅವರಿಗೆ ಟೂ ವೀಲರ್ ಅನ್ನು ಹ್ಯಾಂಡ್ ಓವರ್ ಮಾಡ್ತಾ ಇದ್ದೀವಿ. ಸ್ನೇಹಿತರೆ, ನಾವು ಈ ದಿನ ಒಂದು ದ್ವಿಚಕ್ರ ವಾಹನವನ್ನು ಪ್ರವೀಣ್ ಗೌಡ ಸರ್ ಅವರಿಗೆ ನಾವು ಹಸ್ತಾಂತರಿಸ್ತಾ ಇದ್ದೀವಿ. ಸರ್ ನಮಸ್ಕಾರ ಸರ್.
ನಮಸ್ಕಾರ ಪ್ರವೀಣ್ ಅಂತ.
ಸರ್, ತಮ್ಮ ಹೆಸರು? ಸರ್, ನೀವು ನಮ್ಮ ಡ್ರೀಮ್ ಡೀಲ್ ಕಂಪನಿಗೆ ಎಷ್ಟು ಕಂತು ಕಟ್ಟಿದ್ದೀರಾ?
ಎರಡು ಕಂತು ಕಟ್ಟಿದ್ದೀವಿ ಸರ್.
ಎಷ್ಟು?
ಎರಡು ಎರಡು.
2 ಕಂತು ಕಟ್ಟಿದ್ದೀರಾ. ಈ ದಿನ ನೀವು ಏನು ವಿಜೇತರಾಗಿದ್ದೀರಾ ನಮ್ಮ ಡ್ರೀಮ್ ಡೀಲ್ ಕಂಪನಿಯಲ್ಲಿ?
ಟೂ ವೀಲರ್ ಆಕ್ಟಿವ್ ಹೋಂಡಾ.
ಹೌದಾ ಸರ್? ಈ ಟೂ ವೀಲರ್ ನೀವು ಬಹುಮಾನವಾಗಿ ಪಡೆದಿದ್ದಕ್ಕೆ ನಿಮ್ಮ ಅನಿಸಿಕೆ, ನಮ್ಮ ಡ್ರೀಮ್ ಡೀಲ್ ಕಂಪನಿ ಬಗ್ಗೆ ಹಾಗೂ ನೀವು ಒಂದು ಸಣ್ಣ ಉಳಿತಾಯ ಯೋಜನೆ ಮಾಡಿರುವ ಬಗ್ಗೆ ಹಾಗೂ ಈ ಜನರಿಗೆ ನೀವು ಏನು ಹೇಳಕ್ ಬಯಸ್ತೀರಾ?
ಸಣ್ಣ ಪುಟ್ಟ ಚೀಟಿಗಳು ಹಿಂಗಿದ್ ಹಾಕಿ ಸುಮ್ಮನೆ ತುಂಬ ದುಡ್ಡು ಕಳ್ಕೊಂಡಿದ್ವಿ. ಏನೋ ಇವ್ರು ಹೇಳಿದ್ದಾರೆ, ಇವ್ರ ಮೇಲೆ ನಂಬಿಕೆ ನಮಗೆ ಡ್ರೀಮ್ ಡೀಲ್ ಅನ್ನೋದು ಅರಗಿಸ್ಲಿಕ್ಕೆ ಗೊತ್ತಿದ್ದಿಲ್ಲ. ಇವ್ರು ಹೇಳಿದ್ಕೋಸ್ಕರ ಏನೋ ಒಂದು ನಂಬಿಕೆ ಹಾಕಿದ್ವಿ. ಇವಾಗ ಏನೋ ನಂಬಿಕೆ ಚೆನ್ನಾಗಿದ್ದಿದೆ.
ಹೌದಾ? ನಮ್ಮ ಕಂಪನಿ ಬಗ್ಗೆ ಏನು ಹೇಳಕ್ ಬಯಸ್ತೀರಾ?
ಗ್ಯಾರಂಟಿಗೆ ಹಾಕ್ಬೋದು ಸರ್. 1,000 ರೂಪಾಯಿ ಏನು ಜಾಸ್ತಿ ಅನ್ಸಲ್ಲ. ಸುಮ್ಮನೆ ಕಳೆಯೋ ದುಡ್ಡು ಉಳಿತಾಯ ಮಾಡಿಕೊಂಡ್ರೆ ಆಗೋಗುತ್ತೆ.
ಓಕೆ, ಈ ಜನರಿಗೆ ಏನು ಹೇಳಕ್ ಬಯಸ್ತೀರಾ ನೀವು?
ಬಡವರಿಗೆ ಇದು ತುಂಬ ಅನುಕೂಲ ಆಗುತ್ತೆ.
ಓಕೆ ಸರ್, ಈ ಒಂದು ದ್ವಿಚಕ್ರ ವಾಹನ ನಿಮಗೆ ಡ್ರಾನಲ್ಲಿ ಬಂದಿರೋದಕ್ಕೆ ಒಂದು ತುಂಬಾ ಸಂತೋಷ ಇದೆ ತಾನೆ?
ತುಂಬ ಸಂತೋಷ.
ಓಕೆ, thank you, ಧನ್ಯವಾದಗಳು ಸರ್.